ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಅರುಣ್. ನಾನು ಆಲ್ರೆಡಿ Japaneese red diamond ನಾಟಿ ಮಾಡಿರೋದು ನಿಮಗೆ ಎಲ್ಲ ತೋರಿಸಿದ್ದೆ ನನ್ನ ತೋಟದಲ್ಲಿ. ಆ್ಯಕ್ಚುಲಾಗಿ ನೋಡಿ, ಇದು ಟೂ ಮಂತ್ಸ್ ಆಯಿತು ಕರೆಕ್ಟಾಗಿ. ಈಗ ಟೂ ಮಂತ್ಸ್ ಆಗಿದೆ. ಪ್ರೂನಿಂಗ್ ಮಾಡೋದು ತೋರಿಸಿದ್ದೆ, ನಾಟಿ ಮಾಡೋದು ತೋರಿಸಿದ್ದೆ. ಪ್ರೂನಿಂಗ್ ಮಾಡೋದು ಏನಕ್ಕಂತಾನು ಹೇಳಿದೆ. ಪ್ರೂನಿಂಗ್ ಮಾಡಿದ್ರೆ ನೋಡಿ ಈ ರೀತಿ ಬ್ರಾಂಚಸ್ ಇನ್ಕ್ರೀಸ್ ಆಗುತ್ತೆ ಅಂತ ಹೇಳಿದ್ದೆ. ಅದಲ್ಲದೆ ನೋಡಿ ಇಲ್ಲಿ ಎಲ್ಲ ಚೆನ್ನಾಗಿ ಮೊಗ್ಗೆಲ್ಲ ಸ್ಟಾರ್ಟ್ ಆಗಿದೆ, ಹೂ ಫ್ಲವರ್ಸ್ ಸ್ಟಾರ್ಟ್ ಆಗಿದೆ ನೋಡಿ. ಫ್ಲವರಿಂಗ್ ಎಷ್ಟು ಚೆನ್ನಾಗಿ ಬಂದಿದೆ. ಆಲ್ರೆಡಿ ಕಾಯಿ ಬಿಡೋದಕ್ಕೆ ಸ್ಟಾರ್ಟ್ ಆಗಿದೆ, ಪಿಂದೆಗಳೆಲ್ಲ ಸ್ಟಾರ್ಟ್ ಆಗಿದೆ ಆಲ್ರೆಡಿ, ನೀವು ನೋಡ್ಬೋದು. ಇದು ಆ್ಯಕ್ಚುಲಾಗಿ ಪ್ರೂನಿಂಗ್ ಮೇಯ್ನ್ ಥಿಂಗ್, ನಾವು ಕಾಯಿ ಯಾವಾಗ ಇದನ್ನ ನಾವು ಕಾಯಿ ಬೇಕು ಅನ್ನೋದನ್ನ ನಾವು ಡಿಸೈಡ್ ಮಾಡ್ಬೋದು ಈ ಗಿಡದಲ್ಲಿ. ಅದೊಂದು ಪ್ಲಸ್ ಪಾಯಿಂಟ್ ಇದೆ. ಈಗ ನಾವು ಕಟ್ ಮಾಡಿ almost one and half month ಆಯಿತು ಏನೋ ಪ್ರೂನಿಂಗ್ ಮಾಡಿ. ಪ್ರೂನಿಂಗ್ ಮಾಡಿ ಒನ್ ಆ್ಯಂಡ್ ಹಾಫ್ ಮಂತ್ಗೆ ನಮಗೆ ಹೂ ಸ್ಟಾರ್ಟ್ ಆಗಿದೆ. ಇನ್ನೊಂದು ತ್ರೀ ಮಂತ್ಸಲ್ಲಿ ಅದು ನಮಗೆ ಕಾಯಾಗಿ ಕಟ್ಟಿಂಗಿಗೆ ಬರುತ್ತೆ. ಬಟ್ ಇದೇನಂದರೆ ಒಂದು ಈಗ ಟೂ ಮಂತ್ಸ್ಗೆ ನಮ್ಗೆ ಅಷ್ಟು ಒಳ್ಳೇದಲ್ಲ, ಗಿಡ ಬೆಳವಣಿಗೆ ಆಗಲ್ಲ. ಸೊ ನಾವೇನು ಮಾಡ್ಬೇಕಂದ್ರೆ ಇದನ್ನು ಕಟ್ ಮಾಡಬೇಕಾಗ್ತದೆ. ಪಿಂದೆಗಳೆಲ್ಲ ಬಿಡಬಾರ್ದು. ಈ ಥರ ನೋಡಿ, ಇದೆಲ್ಲ ಏನು ಮಾಡಬೇಕು, ಇದನ್ನು ಈ ಥರ ಚಿವುಟ ಹಾಕ್ಬೇಕಾಗುತ್ತೆ, ಬಿಡಬಾರ್ದು. ನಾನು ಬಿಡ್ತೀನಿ ಆ್ಯಕ್ಚುಲಾಗಿ ಒಂದು ಹತ್ತು ಗಿಡದಲ್ಲಿ ಒಂಥರ ಸ್ಯಾಂಪಲ್ಸ್ ಬಿಟ್ಕೊಂಡು ಮಿಕ್ಕಿದೆಲ್ಲ ಕಿತ್ತಾಕೋಣ ಅಂತ ಪ್ಲಾನಿಂಗಲ್ಲಿ ಇದ್ದೀನಿ. ಇಲ್ಲಾಂದರೆ ಗಿಡ ಬೆಳವಣಿಗೆ ಆಗಲ್ಲ ನಿಮಗೆ. ಗಿಡ ಚೆನ್ನಾಗಿ ಬರಬೇಕು ಅಂತಂದರೆ ನೀವು ಅದನ್ನು ಕಟ್ ಮಾಡಾಕ್ಬೇಕಾಗ್ತದೆ, ಯಾವುದು ಬಿಡಬಾರ್ದು, ಚಿವುಟ ಹಾಕ್ಬೇಕು ಒಂದೂ. ಈ ಹೂವು ಬಿಟ್ಟರೆ ನಿಮಗೆ ಗಿಡ ಬೆಳವಣಿಗೆ ಆಗಲ್ಲ. ಬಟ್ ನೀವು ಬಿಟ್ಟರೆ ಕಾಯಿ ಆಗುತ್ತೆ, ದೊಡ್ಡದಾಗೆ ಕಾಯಿ ಸಿಗುತ್ತೆ, ಬಟ್ ನಿಮಗೆ ಅಷ್ಟು ಚೆನ್ನಾಗಿ ಇರ ಇದಾಗಲ್ಲ. ನೋಡಿ, ಎರಡು ತಿಂಗಳಿಗೆ ಎಷ್ಟು ಚೆನ್ನಾಗಿ ಬಂದಿದೆ ಬೆಳೆ. ಆ್ಯಕ್ಚುಲಾಗಿ ಇದು ಸಿಕ್ಸ್ ಮಂತ್ಸ್ ತುಂಬ ಗಿಡ ಅಷ್ಟು ನಿಮಗೆ ಬೆಳವಣಿಗೆ ಕಾಣೋದಿಲ್ಲ ಅಂತೆ. ಸಿಕ್ಸ್ ಮಂತ್ಸ್ ಆದಮೇಲೆ ನಿಮಗೆ ಫಾಸ್ಟ್ ಗ್ರೋತ್ ಇರುತ್ತೆ ಅಂತ ಹೇಳ್ತಿದ್ದಾರೆ. ಬಟ್ ಈಗಲೂ ಏನು ಮೋಸ ಇಲ್ಲ. ನಾನು ಒನ್ ಆ್ಯಂಡ್ ಹಾಫ್ ಮಂತ್ ಆಯಿತು ಪ್ರೂನಿಂಗ್ ಮಾಡಿ. ಪ್ರೂನಿಂಗ್ ಮಾಡಿದ್ದಾದ್ಮೇಲೆ ಬಂದಿರೋ ಹೊಸ ಇದಿದು ಎಲ್ಲಾನು ಎಲ್ಲ ಆಲ್ಮೋಸ್ಟ್ ಗಿಡಗಳಲ್ಲಿ ನಿಮಗೆ ಪಿಂದೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ಎಕ್ಸಾಕ್ಟ್ ಟೂ ಮಂತ್ಸ್ ಆಗಿದೆ, ಟೂ ಮಂತ್ಸ್ ಆಗಿ ಟೂ ಡೇಸ್ ಆಗಿದೆ ಇವತ್ತಿಗೆ. ಸೊ ನೋಡಬೇಕು ಮುಂದೆ ಗಿಡ ಕಾಯಿ ಯಾವ ರೀತಿ ಇರುತ್ತೆ ಅಂತೇಳಿ ಸ್ಯಾಂಪಲ್ಸ್ಗೋಸ್ಕರ ಒಂದು ಹತ್ತು ಗಿಡದಲ್ಲಿ ಮಾತ್ರ ಬಿಡ್ತೀನಿ. ನೋಡಿ, ಗಿಡನೂ ನಿಮ್ಗೇನು ಮೋಸ ಇಲ್ಲ, ಚೆನ್ನಾಗಿ ಬಂದಿದ್ದಾವೆ. ನೋಡಿ, ಇಲ್ಲಿ ಗಿಡ ಹೋಯ್ತು, ಡೆತ್ ಆಯಿತು ಅಂತೇಳಿ ಇದು ಒಣಗೋಗಿತ್ತು ಆ್ಯಕ್ಚುಲಾಗಿ. ಇದು ಡೆತ್ ಆಗಿದೆ ಅಂತೇಳಿ ಇನ್ನೊಂದು ಗಿಡ ಇಟ್ವಿ, ಅದೂ ಬಂದ್ಬಿಟ್ಟಿದೆ. ಆ ನೋಡ್ಬೋದು ಇಲ್ಲಿ ಇಲ್ಲಿ ನೋಡಿ ಫ್ಲವರ್ಸ್ ಎಲ್ಲ ಹೆಂಗ್ ಬಂದಿದೆ, ಚೆನ್ನಾಗಿ ಕಾಣ್ತಿದ್ಯಾ? ಇವೆಲ್ಲ ಪಿಂದೆಗಳೇ. ಆ್ಯಕ್ಚುಲಾಗಿ ಒಳ್ಳೆ ಗಿಡ ನೋಡಿ, ನೋಡಿ ಹುಳ ಅದು ಸ್ವೀಟ್ ಇರುತ್ತಂತೆ ಆ್ಯಕ್ಚುಲಾಗಿ ಇದ್ರದ್ದು ಪಿಂದೆನೆ.
ಇದನ್ನ ಚಿವುಟ ಹಾಕ್ತೀವಿ, ಬಿಡೋದಿಲ್ಲ. ಯಾವುದಾದ್ರೂ ಸೆಲೆಕ್ಟೆಡ್ ಪ್ಲ್ಯಾಂಟ್ಸ್, ಸ್ವಲ್ಪ ದಪ್ಪ ಇರೋ ಪ್ಲ್ಯಾಂಟ್ಸಿಂದ ಒಂದು ಹತ್ತು ಗಿಡದಲ್ಲಿ ಸ್ಯಾಂಪಲ್ಸ್ಗೆ ಬಿಟ್ಕೊಳ್ಳೋಣ ಅಂತಿದ್ದೀವಿ, ನೋಡಬೇಕು. ನೋಡಿ, ಒಂದು ಗಿಡದಲ್ಲಿ ಎಷ್ಟು ಪಿಂದೆ ಬಂದಿದೆ ಟೂ ಮಂತ್ಸ್ ಪ್ಲಾಂಟ್ಸ್ಗೆ. ನೋಡ್ತಿದ್ದೀರಲ್ಲ, ತುಂಬ ಅಂದರೆ ತುಂಬ ಕಾಯಿ ಬರ್ತಿದೆ, ಏನು ಮೋಸ ಇಲ್ಲ. ಗಿಡನೂ ತುಂಬ ಚೆನ್ನಾಗೇ ಬರ್ತಿದೆ. ಇಲ್ಲಿವರೆಗೂ ನಮಗೆ ಖರ್ಚಂತ ಏನು ಜಾಸ್ತಿ ಬಂದಿಲ್ಲ ಸದ್ಯಕ್ಕೆ, ನಾಟಿ ಮಾಡ್ದಾಗಿದ್ಲು. ನೆಕ್ಸ್ಟು ಏನು ಬರುತ್ತೋ ಗೊತ್ತಿಲ್ಲ. ನೋಡಿ, ಇದು ಸ್ವಲ್ಪ ದೊಡ್ಡದಾಗಿದೆ, ಇದು ಫ್ಲವರ್ಸ್ ಎಲ್ಲ ಇದೆಲ್ಲ ದೊಡ್ಡದಾಗ್ತಾ ಬಂದಿದೆ ನೋಡಿ, ಕಾಣ್ತಿದೆಯಲ್ಲ. ಆಲ್ಮೋಸ್ಟ್ ಲೈನ್ಗೆ ನೋಡ್ತಾ ಹೋಗ್ಬೋದು. ಆಲ್ಮೋಸ್ಟ್ ನಿಮಗೆ ಎಲ್ಲ ಗಿಡದಲ್ಲೂ ಫ್ಲವರಿಂಗ್ ಸ್ಟಾರ್ಟ್ ಆಗ್ಬಿಟ್ಟಿದ್ದಾವೆ, ಕಾಣ್ತಿದೆಯಲ್ಲ. ಆಲ್ಮೋಸ್ಟ್ ಎಲ್ಲ ಗಿಡದಲ್ಲೂ ಫ್ಲವರಿಂಗ್ ಸ್ಟಾರ್ಟ್ ಆಗಿದ್ದಾವೆ ನೋಡಿ. ಆಲ್ಮೋಸ್ಟ್ ಎಲ್ಲದರಲ್ಲೂ ಇದರಲ್ಲಿ ನಾವು ಚಿವುಟ ಹಾಕಿದ್ವಲ್ಲ ಈಗಷ್ಟೇ ಅದು ನೋಡಿ ಕಾಣ್ತಿದೆಯಲ್ಲ, ನೋಡಿ ಕಾಣ್ತಿದೆಯಲ್ಲ. ಗಿಡ ತುಂಬ ಅಂದರೆ ತುಂಬ ಚಿಕ್ಕದು, ಅಷ್ಟರಲ್ಲೇ ಕಾಯಿ ಬಿಡ್ತಾ ಬಂದಿದೆ, ಕಾಯಿ ಬಿಡೋದಕ್ಕೆ ಸ್ಟಾರ್ಟ್ ಆಗಿದೆ. ಇದು Japaneese red diamond variety. ತುಂಬ ಯಾರೋ ಈಲ್ಡು ಕಮ್ಮಿ ಅಂತಿದ್ರು, ಗೊತ್ತಿಲ್ಲ. ಬಟ್ ಈಗಂತೂ ಸದ್ಯಕ್ಕೆ ಬಂದಿರೋ ಪ್ರಕಾರ ಇಷ್ಟು ಗಿಡಕ್ಕೆ ಇಷ್ಟು ಈಲ್ಡು ಬೆಟರ್ ಈಲ್ಡು. ದೊಡ್ಡ ಗಿಡ ಆದಮೇಲೆ ಯಾವ ರೀತಿ ಬರುತ್ತೆ ಅನ್ನೋದು ನಂಗೆ ಗೊತ್ತಿಲ್ಲ. ನನಗೆ ನೆಕ್ಸ್ಟ್ ಫ್ಯೂಚರಲ್ಲಿ ಇದನ್ನು ಪೋಸ್ಟ್ ಮಾಡ್ತಾ ಹೋಗ್ತೀನಿ. ನೋಡಿ, ಗಿಡ ಎಷ್ಟು ಚಿಕ್ಕದಿದೆ. ಆ್ಯಕ್ಚುಲಾಗಿ ಪ್ರೂನಿಂಗ್ ಇಂಪಾರ್ಟೆನ್ಸ್ ನಾನು ಹೇಳಿದ್ನಲ್ಲ, ಬ್ರಾಂಚಸ್ ಇನ್ಕ್ರೀಸ್ ಆಗುತ್ತೆ ಅಂತೇಳಿ. ನೋಡಿ, ಬ್ರಾಂಚಸ್ ಮಾತ್ರ ಅಲ್ಲ, ಒಂದೊಂದು ಬ್ರಾಂಚಸ್ಗೆ ಆ್ಯಕ್ಚುಲಾಗಿ ಮೂರು ಕಾಯಿ ಬರುತ್ತಂತೆ. ಈಗ ಸದ್ಯಕ್ಕೆ ಎರಡೆರಡು ಬಂದಿದ್ದಾವೆ, ಇದು ಮೂರು ಬರುತ್ತಂತೆ. ನೋಡಿ, ಎಲ್ಲ ಪ್ರತಿ ಒಂದು ಬ್ರಾಂಚಲ್ಲೂ ಬಂದಿದೆ. ಇನ್ನು ಚಿಕ್ಕ ಚಿಕ್ಕದು ಬರದೇ ಇರೋದು ಮತ್ತೆ ಬರುತ್ತಂತೆ. ನೋಡಿ, ಪ್ರತಿ ಒಂದು ಬ್ರಾಂಚಿಗೂ ಬರುತ್ತೆ. ಇದು ಇನ್ನು ಬರಬೇಕಾಗಿದೆ, ಬಂದ್ಬಿಟ್ಟಿದೆ ಆಲ್ರೆಡಿ. ಸೊ ಒಂದು ಡ್ರಾಪ್ ಆಗಿದೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಈ ಒಂದೇ ಒಂದು ಇದರಲ್ಲಿ ಮೂರು ಮೂರು ಆರು ಕಾಯಿ ಬಂದಿದೆ, ಆರು ಪಿಂದೆ ಸ್ಟಾರ್ಟ್ ಆಗಿದೆ. ಒಂದೊಂದಕ್ಕೆ ಮೂರು ಮೂರು ಬಂದಿದೆ ಒಂದೇ ಒಂದು ಇದರಲ್ಲಿ ಆರು ಕಾಯಿ. ಇದರಲ್ಲಿ ನಮಗೆ ಒಂದೊಂದು ಬಂದ್ರೂ ಪ್ಲಸ್ ಪಾಯಿಂಟೆ. ಈಲ್ಡು ಚೆನ್ನಾಗೇ ಬರೋ ಥರ ಕಾಣ್ತಿದೆ. ಸೊ ನೋಡಬೇಕು ಮುಂದೆ ಫ್ಯೂಚರಲ್ಲಿ ಈಲ್ಡ್ ಹೇಗಿರುತ್ತೆ ಅಂತೆಲ್ಲ ಹೇಳಿ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಸೊ ಫ್ರೆಂಡ್ಸ್, ನನ್ನ ವಿಡಿಯೋಸ್ ನಿಮಗೆ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ, ತುಂಬ ಇನ್ಫಾರ್ಮೇಷನ್ಸ್ ಇದರಲ್ಲಿ ಇರುತ್ತೆ. ಈಗ ಸದ್ಯಕ್ಕವರೆಗೂ ನಾನು ಏನು ಇದಕ್ಕೆ ತುಂಬ ಏನು ದೊಡ್ಡದಾಗಿ ಖರ್ಚು ಮಾಡಿಲ್ಲ, ಏನೂ ಮೇಂಟೆನೆನ್ಸ್ ಅಂತ ಏನು ಇದು ಮಾಡಲಿಲ್ಲ. ನೆಕ್ಸ್ಟ್ ಮುಂದೆ ಏನೆಲ್ಲ ಮಾಡ್ತಾ ಹೋಗ್ತೀನಿ ಅಂತೇಳಿ ಇದರಲ್ಲಿ ನಾನು ಅಪ್ಡೇಟ್ ಕೊಡ್ತಾ ಹೋಗ್ತೀನಿ.
ಫ್ರೆಂಡ್ಸ್, ನೋಡಿದ್ರಲ್ಲ, ಇನ್ನೂ ತುಂಬ ಮಾಹಿತಿ ನಾನು ಕೊಡ್ತಾ ಹೋಗ್ತೀನಿ, ಅಪ್ಡೇಟ್ಸ್ ಇದ್ರ ಬಗ್ಗೆ. ಆ, ನೋಡಿ, ಈಗ ಗಿಡ ಇಷ್ಟಿದೆ, ನೆಕ್ಸ್ಟ್ ಈಲ್ಡ್ ಹೇಗಿರುತ್ತೆ, ಕಾಯಿ ಜಾಸ್ತಿ ಬಿಡುತ್ತಾ ಕಮ್ಮಿ ಬಿಡುತ್ತಾ, ಕಾಯಿ ಸೈಜ್ ಆಗಿರುತ್ತೆ, ನೆಕ್ಸ್ಟ್ ಇದ್ರ ಮೇಂಟೆನೆನ್ಸ್ ಹೇಗಿರ್ಬೋದು, ಈ ಥರ ನೆಕ್ಸ್ಟ್ ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀನಿ. ನಿಮಗೆ ತುಂಬ ಯೂಸ್ಫುಲ್ ಆಗ್ಬೋದು. ಆ, ಗೊತ್ತಿಲ್ಲ, ಆ, ತುಂಬ ಜನ ತುಂಬ ಥರ ಹೇಳ್ತಾರೆ. ಸೊ ನಾನು ಇದರ ಎಕ್ಸ್ಪೆರಿಮೆಂಟ್ಸ್ ಬಗ್ಗೆ ಹೇಳ್ತಾ ಹೋಗ್ತೀನಿ. ನೆಕ್ಸ್ಟ್ ಫ್ಯೂಚರಲ್ಲಿ ನಿಮಗೆ ಕರೆಕ್ಟ್ ಮಾಹಿತಿ ಕೊಡ್ತಾ ಇರ್ತೀನಿ. ಸೊ ಫಾಲೋ ಮಾಡಿ, ನನ್ನ ARUNVENKATARAJ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.